ಕೃಷ್ಣೆ ಉತ್ತರ ಕರ್ನಾಟಕದ ಜೀವನದಿ ಮಾತ್ರವಲ್ಲ, ಆಕೆ ದಕ್ಷಿಣ ಭಾರತದ ಗಂಗೆ ಆಗಿದ್ದಾಳೆ. ಉತ್ತರದ ಗಂಗೆ ಯಮುನೆಯರಿಗೆ ದೊರೆಯುವ ಪ್ರಾಶಸ್ತ್ಯ ದಕ್ಷಿಣ ಭಾರತದಲ್ಲಿ ಗೋದಾವರಿ ಕಾವೇರಿಗೆ ದೊರೆತ ಮನ್ನಣೆ ಬಹುಶಃ ಕೃಷ್ಣಾ ನದಿಗೆ ನಾವು ಕೊಡಲು ಕೊಂಚ ಎಡವಿದ್ದೇವೆ. ಕೃಷ್ಣಾ ನದಿಯ ಧಾರ್ಮಿಕ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಜನರಿಗೆ ತಿಳಿಸುವುದಕ್ಕೋಸ್ಕರ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಮುಖಾಂತರ, ಧಾರ್ಮಿಕ ಕಾರ್ಯಕ್ರಮದ ಮುಖಾಂತರ ಕೃಷ್ಣಾ ತೀರದ ರೈತ ಬಂಧುಗಳನ್ನು, ಕೃಷ್ಣಾ ನದಿಯ ನೀರನ್ನು ಉಪಯೋಗ ಮಾಡುವ ಎಲ್ಲ ನಾಡಿನ ನಾಗರಿಕರನ್ನು ಒಂದೆಡೆ ಸೇರಿಸುವ ನಿಟ್ಟಿನಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಹಾಗೂ ಸಹೋದರ ಮುರುಗೇಶಣ್ಣ ನಿರಾಣಿಯವರ ಅರವತ್ತನೆಯ ಶತಾಬ್ದಿ ಕ ಹುಟ್ಟುಹಬ್ಬದ ನಿಮಿತ್ತವಾಗಿ, ಷಷ್ಠಿಪೂರ್ತಿ ಕಾರ್ಯಕ್ರಮದ ನಿಮಿತ್ತವಾಗಿ ಕೃಷ್ಣಾ ನದಿಯ ದಡದಲ್ಲಿ ಗಂಗಾ ಮಾದರಿಯ ಗಂಗಾ ಆರತಿಯ ಮಾದರಿಯಲ್ಲಿ ಕೃಷ್ಣ ಆರತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ತೆರನಾಗಿ ಯಾರು ವಾರಣ ಗಂಗಾ ಕುಂಭಮೇಳದಲ್ಲಿ, ಪ್ರಯಾಗರಾಜ ಕುಂಭಮೇಳದಲ್ಲಿ ಹೋಗಲಿಕ್ಕಾಗಿರೋದಿಲ್ಲ, ವಯಸ್ಸಿನ ಕಾರಣನೋ ಸಮಯ ಒತ್ತಡದಿಂದ ಆಗಿರ್ಬೋದು, ಹೋದಂಥವ್ರಿಗೆ ನಾಗಾ ಸಾಧುಗಳ ದರ್ಶನವಾಗಿರಲಿಲ್ಲ, ಅಂಥವ್ರಿಗೆ ಮತ್ತೊಮ್ಮೆ ಅವಕಾಶವನ್ನು ಮಾಡುವ ನಿಟ್ಟಿನಲ್ಲಿ ಕುಂಭಮೇಳದ ಮಾದರಿಯಲ್ಲಿ ಕುಂಭಮೇಳದ ಮಾದರಿಯಲ್ಲಿ ಹಿಮಾಲಯದ ನಾಗಾ ಸಾಧುಗಳನ್ನು, ತಪಸ್ವಿಗಳನ್ನು, ಅಘೋರಿಗಳನ್ನು, ಹಂಸರನ್ನು ದಕ್ಷಿಣ ಭಾರತಕ್ಕೆ ಕರ್ ಕರೆತರಬೇಕು, ಕುಂಭಮೇಳದ ಮಾದರಿಯಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಅಂಥೇಳಿ ಸಹೋದರ ಮುರುಗೇಶ್ ನಿರಾಣಿಯವರ ಮತ್ತು ನಮ್ಮ ಕೃಷ್ಣಾ ತೀರದ ರೈತ ಬಂಧುಗಳ ಇಚ್ಛೆ ಆಗಿತ್ತು. ಆ ನಿಟ್ಟಿನಲ್ಲಿ ನಾಗಾ ನೂರಕ್ಕೂ ಹೆಚ್ಚು ನಾಗಾ ಸಾಧುಗಳನ್ನು ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದವರಿಗೆ ಕರೆಸಿ ಬೆಳಗ್ಗೆ ಹತ್ತು ಗಂಟೆಯಿಂದ ಶೋಭಾಯಾತ್ರೆಯ ಮುಖಾಂತರ ಕೃಷ್ಣಾ ನದಿಗೆ ಹೋಗಿ ಕೃಷ್ಣಾ ನದಿಯಲ್ಲಿ ಪುಣ್ಯ ಸ್ನಾನವನ್ನು ಮಾಡುವ ಮುಖಾಂತರ ಅವ್ರ ಜೊತೆ ನಮ್ಮ ಭಾಗದ ಪ್ರಸಿದ್ಧ ಮಂದಿರಗಳ ಆ ದೇವರುಗಳನ್ನು ಪಲ್ಲಕ್ಕಿಯಲ್ಲಿ ಕೂಡಿಸಿ ಪಲ್ಲಕ್ಕಿಯ ಉತ್ಸವದ ಮುಖಾಂತರ ಕೃಷ್ಣಾ ನದಿಗೆ ಬಾಗಿನವನ್ನು ಅರ್ಪಿಸಲಿಕ್ಕೆ ಅವರು ಕೂಡ ಬರ್ತಾ ಇದ್ದಾರೆ. ಅವ್ರ ಜೊತೆ ನಾಗಾ ಸಾಧುಗಳನ್ನು ಈ ನಾಡಿನ ಹಿರಿಯರನ್ನು ಕರ್ಕೊಂಡು ಕೃಷ್ಣ ಪುಣ್ಯ ಸ್ನಾನವನ್ನು ಮಾಡಿ ತದನಂತರ ನಾಗಾ ಸಾಧುಗಳ ಮುಖಾಂತರ ಈ ನಾಡಿನ ಜಗದ್ಗುರು ಸಂತ ಮಹಾಂತರನ್ನು ಕರ್ಕೊಂಡು ಹೋಮ ಹವನ ಕಾರ್ಯಕ್ರಮ ನಡೀತಾ ಇದೆ. ತದನಂತರ ನಾಲ್ಕು ಗಂಟೆಯಿಂದ ಆರು ಗಂಟೆಯವರೆಗೆ ಮುರುಗೇಶ್ ನಿರಾಣಿಯವರ ಅರವತ್ತನೆಯ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಕೃಷ್ಣಾರತಿ ಕಾರ್ಯಕ್ರಮ ನಡೀತಾ ಇದೆ. ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೃಷ್ಣಾ ನದಿಯ ಕುರಿತು, ಜನ್ಮ ಕೃಷ್ಣ ಜನ್ಮಾಷ್ಟಮಿಯ ಕುರಿತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಹನ್ನೆರಡು ಗಂಟೆಗೆ ಕೃಷ್ಣನ ತೊಟ್ಟಿಲ ಹಾಕುವ ಕಾರ್ಯಕ್ರಮದೊಂದಿಗೆ ಈ ಕಾರ್ಯಕ್ರಮವನ್ನು ಪೂರ್ಣಗೊಳಿಸ್ತಾ ಇದ್ದೀವಿ. ತಾವೆಲ್ಲರೂ ಅದಕ್ಕೆ ಸಹಕಾರವನ್ನು ಕೊಡಬೇಕು. ಅದ್ರ ಜೊತೆಗೆ ಮುರುಗೇಶ್ ನಿರಾಣಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನೂರು ವಿದ್ಯಾರ್ಥಿಗಳನ್ನು, ಹೈಸ್ಕೂಲ್ ವಿದ್ಯಾರ್ಥಿಗಳನ್ನು ದತ್ತು ಪಡೆಯುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಜಿಲ್ಲೆಯ ನಾಲ್ಕೈದು ತಾಲೂಕುಗಳಲ್ಲಿ ಆರೋಗ್ಯ ಶಿಬಿರಗಳನ್ನು, ಉಚಿತ ಶಸ್ತ್ರಕ್ರಿಯಾ ಶಿಬಿರಗಳನ್ನು ಹಮ್ಮಿಕೊಂಡಿದ್ದೀವಿ. ರೈತರಿಗೆ ಮುಂದುವರಿದ ಬೇಸಾಯವನ್ನು ಮಾಡಲಿಕ್ಕೆ ತರಬೇತಿ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಅನಾಥಾಶ್ರಮಗಳಲ್ಲಿ ಮತ್ತು ವೃದ್ಧಾಶ್ರಮದಲ್ಲಿ ಸಿಹಿ ಹಣ್ಣು ವಿತರಣೆ ಕಾರ್ಯಕ್ರಮ, ಆಸ್ಪತ್ರೆಗಳಲ್ಲಿ ಹಣ್ಣು ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹದಿನೈದನೇ ತಾರೀಕಿನ ದಿನ ಧ್ವಜಾರೋಹಣವನ್ನು ಸುಮಾರು ಎಂಟತ್ತು ಸಾವಿರ ಜನರೊಂದಿಗೆ ಮುಧೋಳದಲ್ಲಿ ಧ್ವಜಾರೋಹಣವನ್ನು ಅದ್ಧೂರಿಯಾಗಿ ಈ ವರ್ಷ ಆಚರಣೆಯನ್ನು ನಾವು ಮಾಡ್ತಾಯಿದ್ದೀವಿ.